All India people, my guys, my name is Lakshmikant. Five language translation video contain. Look where wait five minute video contain, wait minute. ಸ್ನೇಹಿತರೆ, ನನಗೆ ಯಾವುದೇ ಜಾತಿ ಭೇದವಿಲ್ಲ, ಯಾವುದೇ ಜಾತಿ ಮೇಲೆ ನನಗೆ ಕೋಪವಿಲ್ಲ, ನನಗೆ ಯಾವುದೇ ಮನುಷ್ಯನ ಮೇಲೆ ಕೋಪ ಇಲ್ಲ. ಮನುಷ್ಯನ ಒಳಗೆ ಇರುವಂಥ ದೆವ್ವ ಮಾತ್ರ ನನಗೆ ಎದುರಾಳಿ, ಬೇರೆಯವರಿಲ್ಲ. ಕನ್ನಡ ನನ್ನ my mother language, ಅದಕ್ಕೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಹಿಂದಿಯಲ್ಲಿ ಹೇಳ್ತಾ ಇದ್ದೀನಿ. दोस्तों, मेरे को कोई जात मेरे को दुश्मन नहीं है, कोई इंसान मेरा दुश्मन नहीं है। मेरा दुश्मन सिर्फ इंसान का अंदर जो शैतान है वो मेरा दुश्मन है। हाँ, ನೆಕ್ಸ್ಟು ತಮಿಳ್. இந்த பாருங்க, எனக்கு ஜாதி பேதம் எதுவும் இல்லை, மனுஷன் மேலே கோபம் இல்லை. மனுஷனுக்கு உள்ளே இருக்கிறதல்ல அவர் பேய், அது மட்டும்தான் எனக்கு எதிராளி, அது வர்த்து வேறு யாருமே இல்லை. ನೆಕ್ಸ್ಟು ಮಲಯಾಳಿ. മോനെ ദിനേശ, നമുക്ക് ആരും എതിരാളികളില്ല, പക്ഷെ മനുഷ്യന്മാരെല്ലാം ഒന്ന്. പക്ഷെ മനുഷ്യന് ഉള്ളിലെ ഒരു സൈത്താനുണ്ടാവല്ലേ, അത് എനിക്ക് എപ്പോൾ എഗനസ്റ്റാ. ആ സൈത്താൻ ഓടിപ്പിക്കാൻ ഞാൻ എന്ത് വേണമെങ്കിലും ചെയ്യാം. പക്ഷെ മനുഷ്യന്മാരായിട്ട് നമ്മളെ മനുഷ്യന്മാരായിട്ട് ജീവിച്ചാൽ അത് മതിയും. മനസ്സിലായോ? Okay, next Telugu. చూడండి, మన మనుషుల్లో ఏది జాతి భేదం లేదు, మనం మనం చేసుకున్నాం. అయితే మనుషుల మీద నాకు కోపం లేదు, మనుషులు ఉన్న ఒక దయ్యం నాకు ఎప్పుడూ ఎదిరినే అది. ఎందుకంటే అది మన దేశమును పాడు చేసేదానికి చూస్తుంది చూడు, ఆ మనిషి నాకు ఎప్పుడు ఎగనిస్ట్ ఎగనిస్తే. Next English. All India people are guys is the not very caste, not against all people, not against people in devil my against. Lakshmikant, Karnataka. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಅದು ವಿಡಿಯೋ ಎಂಡ್ ಮಾಡೋ ಟೈಮಿಗೆ ಫೈನಲ್ ಇನ್ನೊಂದು ಎರಡು ವಿಷಯಗಳು ಮುಟ್ಟಿಸ್ಬಿಡ್ತೀನಿ. ಹಿಂದುತ್ವ ಹಾಳು ಮಾಡಬೇಕಂದವರು ಯಾವತ್ತೂ ಅವ್ರ ಕೈಯಲ್ಲಿ ಸಾಧ್ಯ ಇಲ್ಲ. ಏಕೆಂದರೆ ಸನಾತನ ಧರ್ಮ ಹಲವಾರು ಸಾವಿರಾರು ವರ್ಷ, ಲಕ್ಷಾಂತರ ವರ್ಷಗಳಿಂದ ಹಿಂದುತ್ವ ಅನ್ನೋದೈತೆ. ಸೊ ಮನುಷ್ಯರು ಹಲವಾರು ಜಾತಿಗಳ ಕ್ರಿಯೇಟ್ ಮಾಡಿಕೊಂಡು ನಮ್ಮ ಜಾತಿ ಉಳಿಬೇಕು, ನಾವು ಉಳಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ಅದು ನಿಮ್ಮ ಕೈಯಲ್ಲಿ ಅಸಾಧ್ಯ, ಅದು ಮರೆತು ಬಿಡಿ. ಯಾಕಂದರೆ ಅದು ಬೇರೆ ಒಂದು ಪವರ್ ಐತೆ ಒಂದು ಹಿಂದೂ ಧರ್ಮಕ್ಕೆ. ಈ ಕ್ರಿಶ್ಚಿಯನ್ಸಲ್ಲಿ ಯಾರೆಲ್ಲ ಕನ್ವರ್ಟ್ ಆಗಿದ್ದೀರಾ, ದಯವಿಟ್ಟು ಅವರು ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿಗಳ ಹೆಸರು ರಾಮ, ಕೃಷ್ಣಪ್ಪ ಅಂತ ಈ ಥರ ಎಲ್ಲ ಇರುತ್ತೆ. ನಿಮ್ಮ ತಾಯಿ ಹೆಸರು ನಾಗರತ್ನಮ್ಮ, ಗಂಗಮ್ಮ, ಈ ರೀತಿ ಎಲ್ಲ ಇರುತ್ತೆ. ನೀವು ಯಾವನೋ ಬಂದು ಮೂರ್ಖ ನಿಮಗೆ ಆ ಇದಕ್ಕಾಗು ಇದಕ್ಕಾದರೆ ನಿಂಗೆ ಒಳ್ಳೆ ಲೆವೆಲ್ ಬರ್ತದೆ, ದೇವ್ರು ನಿಂಗೆ ಹಾಗೆ ಹೀಗೆ, ಕ್ರಿಶ್ಚಿಯನ್ಸ್ ದೇವರು, ಅವೆಲ್ಲ ಸುಳ್ಳು. ಕ್ರಿಶ್ಚಿಯನ್ಸ್ ಅನ್ನುವರು ಒಬ್ಬ ಮನುಷ್ಯ, ಅವ್ರು ಯಾವುದೇ ಒಂದು ಪವಾಡ ಮಾಡಿಲ್ಲ. ಅವರು ನಮ್ಮಾಗೆ ಒಂದು ಜೀವನ ಮಾಡಿ ಹೋದಂಥ ವ್ಯಕ್ತಿ. ಯಾವುದೇ ಮಾಯ, ಯಾವುದೇ ಒಂದು ಪವರ್ ಇರಲ್ಲ ಅವ್ರ ಹತ್ರ. ಓಕೆನಾ? ಒಂದು ಸಾಧು ಮನುಷ್ಯ. ಅವ್ರನ್ನ ಹೋಗಿ ದೇವ್ರು ಮಾಡಿದ್ರು, ಬಟ್ ಅವ್ರ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ಅದೆಲ್ಲ ಬಿಟ್ಟು ನಮ್ಮ ಹಿಂದುತ್ವವನ್ನು ಉಳಿಸಿ, ಆದರೂ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಪಾಲನೆ ಮಾಡಿ. ಯಾಕಂದರೆ ಹಿಂದುತ್ವ ಏನು ಅಂತ ಮುಂದಿನ ಪೀಳಿಗೆಗೆ ಹಲವಾರು ಜನಗಳು ತಿಳಿಸ್ಕೊಡ್ಬೇಕಾಗ್ತದೆ. ನಾನು ಒಬ್ಬ ತಿಳಿಸಿದ್ರೆ ಸಾಲದು, ಹಲವಾರು ಜನ ಏನು ಎತ್ತ, ರಾಮ ಯಾರು, ಕೃಷ್ಣ ಯಾರು, ಆಂಜನೇಯ ಯಾರು ಎಲ್ಲ ತಿಳಿಸ್ಕೊಡಿ. ಇವೆಲ್ಲ ತಿಳಿಸಿದ್ರೆ ತಾನೇ ಮುಂದಿನ ಪೀಳಿಗೆಗೆ ಗೊತ್ತಾಗೋದು. ಈಗ ಇದ್ದರು ಅವರು, ಈಗ ನಮಗೆ ನಮ್ಮ ಥರ ಒಂದು ಜೀವನ ಮಾಡಿ ಒಂದು ದೊಡ್ಡ ಹೆಸರು ಮಾಡೋದ್ರು ಅಂತೇಳಿ ತಿಳಿಸ್ಬೇಕು. ಯಾರೇ ಒಂದು ಸಾಧನೆ ಮಾಡಿರೋ ವ್ಯಕ್ತಿಗಳ ಹೆಸರು ಕೂಡ ತಿಳಿಸ್ಬೇಕಾಗ್ತದೆ. ಒಂದು ಸ್ಕೂಲಲ್ಲಿ ಆಗ್ಬೋದು. ಈಗ ಅಬ್ದುಲ್ ಕಲಾಂ ಒಳ್ಳೆ ಹೆಸರು ಮಾಡಿದ್ದಾರೆ, ವಿವೇಕಾನಂದವರು ಅದ್ಭುತ ಹೆಸರು ಮಾಡಿದ್ದಾರೆ, ಅಂಬೇಡ್ಕರ್ ಒಳ್ಳೆ ಹೆಸರು ಮಾಡಿದ್ದಾರೆ, ಗಾಂಧಿ ತಾತ ಒಳ್ಳೆ ಹೆಸರು ಮಾಡಿದ್ದಾರೆ. ಇಂಥ ವಿಚಾರಗಳನ್ನ ತಿಳಿಸುವಂಥ ಕೆಲಸ ಮಾಡಿ. ಏನು ಗೊ ತಿಳಿಸ್ದೇ ಇದ್ದರೆ ಬರೀ ಎಜುಕೇಷನ್ ಎಜುಕೇಷನ್ ಅದೆಲ್ಲ ಇಂಪಾರ್ಟೆಂಟು. ಸಾಧಕರು ನಮ್ಮ ದೇಶಕ್ಕೆ ಒಳ್ಳೇದು ಮಾಡಿದಂಥ ಈ ಭೂಮಿ ಪ್ರತಿಯೊಬ್ಬರೂ ಒಳ್ಳೊಳ್ಳೆ ಸಾಧನೆಗಳು ಮಾಡಿದ್ದಾರೆ. ಅವ್ರ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಮಾಡಿ. ಮತ್ತು ಏನಪ್ಪ ಅಂದರೆ, ನಾವು ಏನೇ ಒಂದು ಹಿಂದುತ್ವದಲ್ಲಿ ಒಳ್ಳೆತನ ಏನಿದೆ ಅಂದರೆ, ಒಂದು ಕಲ್ಲು ಕೂಡ ನಾವು ಪೂಜೆ ಮಾಡ್ತೀವಿ, ಒಂದು ಮರ ಕೂಡ ಯಾವುದಾದ್ರು ವಿಶೇಷವಾಗಿ ಕಾಣಿದ್ರೆ ಪೂಜೆ ಮಾಡ್ತೀವಿ. ಒಬ್ಬರ ಜೀವವನ್ನು ಉಳಿಸುವಂಥ ಒಂದು ಮನಸ್ಥಿತಿ ನಮ್ಮಲ್ಲಿದೆ. ಅದೇ ಒಂದು ಜೀವ ತೆಗೆಯುವಂಥ ಮನಸ್ಥಿತಿ ನಮ್ಮಲ್ಲಿಲ್ಲ. ಜಾತಿ ಭೇದವನ್ನು ಒಟ್ಟು ರಾಜಕಾರಣಿಗಳು ಹಲವಾರು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ ಅದು. ಆದರೆ ನಿಮ್ಮೊಳಗಿರಲಿ ಮನುಷ್ಯತ್ವ ಅನ್ನೋದು. ನನ್ನ ಸ್ನೇಹಿತರು ಹಲವಾರು ಜನ ಇದ್ದಾರೆ, ಅವರಿಗೆಲ್ಲ ಹೇಳೋದಿದೆ, ನೀವು ನಾಲ್ಕು ಜನಕ್ಕೆ ತಿಳಿಸಿ, ಒಳ್ಳೆ ವಿಚಾರಗಳನ್ನ ಒಳ್ಳೆ ವಿಷಯಗಳನ್ನ ಮಾತಾಡಿ, ಅವ್ರನ್ನೆಲ್ಲ ಒಂದು ನಮ್ಮ ಒಂದು ಕುಟುಂಬ ಅನ್ನೋ ರೀತಿ ಮಾತಾಡ್ಕೊಂಡು ಒಳ್ಳೆ ವಿಷಯಗಳನ್ನ ತಿಳಿಸಿದಾಗ ಅವ್ರ ಮೈಂಡ್ ಚೇಂಜ್ ಆಗುತ್ತೆ, ಒಳ್ಳೆತನ ಬರುತ್ತೆ. ಏನು ನಾವೇನೊಬ್ಬರನ್ನ ಕೊಲ್ಲು ಒಬ್ಬರನ್ನ ಇದು ಮಾಡು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಮನುಷ್ಯತ್ವ ಏನು, ಮನುಷ್ಯ ಅಂದರೆ ಹೇಗಿರಬೇಕು ಇದು ತಿಳಿಸ್ಕೊಡಿ. ಇಷ್ಟು ಹೇಳ್ತಾ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಲಕ್ಷ್ಮೀಕಾಂತ್ ನನ್ನ ಹೆಸರು.